ಹೆಣ್ಮಕ್ಕಳ ಮಹತ್ವ ಎಲ್ಲಿದೆ, ಗ್ರೇಟ್ನೆಸ್ ಆಫ್ ವಿಮೆನ್, ಅವರ ಮಹತ್ವ ಎಲ್ಲಿ? ಯಾಕೆಂದ್ರೆ ಹಿಂದಿನ ಕಾಲದಲ್ಲಿ ಎರಡು ಥರ ಇತ್ತು. ಹೆಣ್ಮಕ್ಕಳು ಕಂಪಲ್ಸರಿಯಾಗಿ ಶಾಸ್ತ್ರ ಓದಬೇಕು ಅನ್ನೋ ನಿಯಮ ಇರಲಿಲ್ಲ. ಬ್ರಹ್ಮವಾದಿನಿಯರು ಅಂತ ಯಾರು ಮದುವೆ ಮಾಡಿಕೊಳ್ಳದೆ ಗುರುಕುಲದಲ್ಲಿ ನಿರಂತರ ಓದಬೇಕು ಅಂತ ಆಸೆ ಇದ್ದವರು, ಸಾಂಸಾರಿಕ ಜೀವನದ ಅಪೇಕ್ಷೆ ಇಲ್ಲದೆ ಇದ್ದವರು ಶಾಸ್ತ್ರ ಪ್ರವಚನ ಮಾಡಿಕೊಂಡು ಅಧ್ಯಯನ ಮಾಡಿಕೊಂಡು ಗುರುಕುಲದಲ್ಲಿ ಇಲ್ತಿದ್ರು. ಉಳಿದವರಿಗೆ ಸದ್ಯೋವಧುಗಳು ಅಂತ ಜನರಲ್ ನಾಲೆಜ್, ಸ್ವಲ್ಪ ಶಿಕ್ಷಣ ಆದ ಕೂಡಲೇ, ಅಂದ್ರೆ ನಮ್ಮಲ್ಲಿ ಎಸ್ ಎಲ್ ಸಿ ಅಂತ ಹೇಳಿದ ಹಾಗೆ, ಅದು ಜನರಲ್ ಎಸ್ ಎಲ್ ಸಿ ತನಕ ಓದಿದ ತಕ್ಷಣ ಮದುವೆ. ಅವರು ಸದ್ಯೋವಧುಗಳು ಅಂತ, ಅವರು ವೇದಾಧ್ಯಯನ ಮಾಡಿಕೊಂಡು ಮನೆಯಲ್ಲಿ ಮತ್ತೆ ವೇದಾಧ್ಯಯನ ಮಾಡ್ತಾ ಕೂತ್ಕೊಂಡ್ರೆ ಮಕ್ಕಳ ಗತಿಯರು. ಅದರಿಂದ ಮನೆಯ ಸಂಸಾರದ ನಿರ್ವಹಣೆಯಲ್ಲಿ ಇನ್ವಾಲ್ವ್ ಆಗು ಅಂತ ಹೇಳ್ತಿದ್ರು. ಅಂದ್ರೆ ಎರಡು ಬೇರೆ ಗ್ರೂಪು, ಸಂಸಾರದಲ್ಲಿ ಇನ್ವಾಲ್ವ್ ಆಗುವವರಿಗೆ ಉಚ್ಚ ಶಿಕ್ಷಣ ಕಂಪಲ್ಸರಿ ಮಾಡಬೇಡಿ, ಉಚ್ಚ ಶಿಕ್ಷಣ ಇನ್ವಾಲ್ವ್ ಆದವರು ಸಂಸಾರದಲ್ಲಿ ಪ್ರವೇಶ ಮಾಡಬೇಕು. ಯಾಕಂದ್ರೆ ಒಂದಕ್ಕೊಂದು ಯಾವ್ದಾದ್ರು ಒಂದಕ್ಕೆ ಅನ್ಯಾಯ ಆಗುತ್ತೆ ಎರಡು ದೋಣಿಯಲ್ಲಿ ಕಾಲಿಟ್ರೆ. ಹಾಗಾಗಿ ಗೃಹಸ್ಥ ಜೀವನದಲ್ಲಿ ಇರತಕ್ಕಂಥ ಹೆಣ್ಣಿನ ಸಾರ್ಥಕ್ಯ ಏನು, ಅವಳ ಜೀವನದಲ್ಲಿ ಬಹಳ ಮಹತ್ವದ ಒಂದು, ಅಂದ್ರೆ ಗ್ರೇಟ್ ಲೇಡಿ, ನಾವು ಬಹಳ ದೊಡ್ಡ, ಆಕೆ ಬಹಳ ದೊಡ್ಡ ವ್ಯಕ್ತಿ ಅಂತ ಒಬ್ಬ ಹೆಣ್ಮಗಳನ್ನ ನಾವು ಗುರುತಿಸುವ ಕ್ವಾಲಿಟಿ ಯಾವುದು? ಈ ಬರೇ ಗಂಡಸರ ವೇದ ಓದಿದ್ರು, ಆಚಾರ್ಯರು, ಉಪಾಧ್ಯಾಯರಾಯ್ತು. ಹೆಣ್ಣುಮಕ್ಕಳಲ್ಲಿ ಅವ್ರು ಹೇಳ್ತಾರೆ, ಹೆಣ್ಣಿನ ಜೀವನದ ಬಹಳ ಮಹತ್ವ ಭರ್ತೃ ಚಿತ್ತಾನುವರ್ತಿತ್ವಂ ಯಾಸಾಂ ಶೀಲಂ ಅವಿಪ್ಲುತಂ ತಾಸಾಂ ರತ್ನ ಸುವರ್ಣಾದಿ ಭಾರ ಏವ ನ ಭೂಷಣಂ. ಹರಿಚಂದ. ಅಂದರೆ ಹೆಣ್ಣಿಗೆ ದೊಡ್ಡ ಸಮಸ್ಯೆ ಏನು ಗೊತ್ತುಂಟ? ಬೇರೊಂದು ಮನೆಯಿಂದ ಬಂದಿರ್ತಾಳೆ ಅವಳು. ಗಂಡಿಗೆ ಈ ಸಮಸ್ಯೆ ಇಲ್ಲ. ಅವಳು ಅವನು ಹುಟ್ಟಿದ ಮನೆಯಲ್ಲೇ ಬೇರೆ ಮನೆಯಿಂದ ಬಂದು ಈ ಮನೆಯ ಕಲ್ಚರ್ಗೆ ಒಗ್ಗಿಸ್ಕೊಳ್ಬೇಕು ಅವಳು, ಬಹಳ ಕಷ್ಟ. ಅವಳು ಹುಟ್ಟಿದ ಮನೆಯ ಸಂಸ್ಕಾರ ಬೇರೆ, ನಂಬಿಕೆಗಳು ಬೇರೆ, ಅಭಿರುಚಿಗಳು ಬೇರೆ ಇರಬಹುದು. ಆಗ ಅವಳು ಹೊಸ ಮನೆಗೆ ಬಂದು ಆ ಮನೆಯ ಅಭಿರುಚಿಗಳಿಗೆ ತನ್ನನ್ನು ಒಗ್ಗಿಸಿಕೊಂಡು ಆ ಮನೆಯನ್ನು ಸಾಮರಸ್ಯದಿಂದ ನಡ್ಕೊಂಡು ಹೋಗ್ಬೇಕಂತ ಒಂದು ದೊಡ್ಡ ಜವಾಬ್ದಾರಿ ಇದೆ. ಅದಕ್ಕೆ ಬಹಳ ದೊಡ್ಡ ಕ್ವಾಲಿಟಿ ಅದು ಹೆಣ್ಣಿನದು. ಏನಂದ್ರೆ ಭರ್ತೃ ಚಿತ್ತಾನುವರ್ತಿತ್ವ. ಮನೆಯಲ್ಲಿ ಮನೆಗೂ ಗಂಡನಿಗೂ ಮನೆಯ ಬೇರೆ ಮಂದಿಗೂ, ಗಂಡ ಮತ್ತು ಮನೆಯಲ್ಲಿ ಇರ್ತಕ್ಕ ತಂದೆ ತಾಯಿ ಅಣ್ಣ ತಮ್ಮಂದಿರು, ಅವರಿಗೆ ವಿರಸವಾಗದಂತೆ, ಅಥವಾ ಗಂಡನಿಗೆ ತನಗೆ ನನ್ನ ಅಭಿರುಚಿ ಹೀಗೆ, ನಾನು ನೀವು ಹೇಳ್ದ ಕೇಳುದಿಲ್ಲ ಅಂತ ಕೂತ್ಬಿಟ್ರೆ ಇವಳು, ಗಂಡನಿಗೂ ಹೆಂಡತಿಗೂ ವಿರಸ ಆಗತ್ತೆ. ಗಂಡನಿಗೂ ಹೆಂಡತಿಗೂ ವಿರಸ ಆಗಬಾರದು, ಗಂಡನಿಗೂ ಮನೆ ಮಂದಿಗೂ ವಿರಸ ಆಗಬಾರದು. ಇದು ಎಲ್ಲವನ್ನೂ ಪ್ಯಾಚಪ್ ಮಾಡಿ ಒಂದು ಹೊಸ ಸಂಬಂಧವನ್ನ ನಿರ್ಮಾಣ ಮಾಡೋದಕ್ಕೆ ದೊಡ್ಡ ಹೊಣೆ ಹೆಣ್ಣಿನ ಮೇಲಿದೆ. ಯಾರು ಗಂಡನ ಆ ಒಂದು ಅಭಿರುಚಿಯನ್ನು ಅರ್ಥ ಮಾಡಿಕೊಂಡು ಆ ಮನೆಯಲ್ಲಿ ಅದಕ್ಕೆ ತಕ್ಕಂತೆ ತನ್ನನ್ನು ಅಡ್ಜಸ್ಟ್ ಮಾಡಿಕೊಂಡು ಆ ಮನೆಯ ಸಾಮರಸ್ಯಕ್ಕೆ ಕಾರಣಳಾಗ್ತಾಳೆ, ಅದಕ್ಕಿಂತ ದೊಡ್ಡ ಕ್ವಾಲಿಫಿಕೇಶನ್ ಇಲ್ಲ ಅಂದ್ರೆ. ಭರ್ತೃ ಚಿತ್ತಾನುವರ್ತಿತ್ವಂ ಶೀಲಂ ಯಾಸಾಂ ಶೀಲಂ ಅವಿಪ್ಲುತಂ. ಅವರ ದೊಡ್ಡ ಕ್ಯಾರೆಕ್ಟರ್ ಅಂದ್ರೆ ಗಂಡನನ್ನ ಇಡೀ ಸಮ ಮನೆಯಲ್ಲಿ ವಿರಸಕ್ಕೆ ಅವಕಾಶ ಕೊಡದಂತೆ ಗಂಡನ ಮನಸ್ಸನ್ನು ಒಲಿಸಿ ಎಲ್ಲ ಮನೆಯವರಿಗೂ ಹಿತವಾಗುವಂತೆ ಅಡ್ಜಸ್ಟ್ ಮಾಡಿಕೊಂಡು ಮನೆಯನ್ನು ನಡೆಸಿಕೊಂಡು ಹೋಗುವುದು. ಸಾಮ್ರಾಜ್ಞೀ ಭವ ನನಾಂದುಹು, ಮನೆಯಲ್ಲಿ ಸ ನೀನು ರಾಣಿ ಚಕ್ರವರ್ತಿನಿಯಂತೆ ಎಲ್ಲರನ್ನು ಆಳು ಅಂತ ಋಗ್ವೇದ ಹೇಳುತ್ತೆ. ಹಾಗೆ ಎಲ್ಲರ ಮನಸ್ಸಿಗೂ ಅನುಗುಣವಾಗಿ ಹೊಂದಿಸಿಕೊಂಡು ವಿರಸಾಗದಂತೆ ಆ ಮನೆಯನ್ನು ನಡೆಸುವುದುಂಟಲ್ಲ, ಅದು ಮನೆ ನಡೆಸುವುದು ಹೆಣ್ಣಿನ ಕೈಯಲ್ಲಿರುವುದು, ಮನೆ ಅಳಿಯುವುದು ಉಳಿಯುವುದು ಎರಡು ಹೆಣ್ಣಿನ ಕೈಯಲ್ಲಿ. ಆದ್ರಿಂದ ಅದು ಹೇಳಿದ್ರೆ ಒಂದು ಮನೆಯನ್ನ ಉಳಿಸುವಂಥ ಒಂದು ಸಾಮರಸ್ಯ ಪ್ರಜ್ಞೆ ಉಂಟಲ್ಲ ಇದಕ್ಕೆ. ಯಾಕೆಂದ್ರೆ ಸಂಸಾರದಲ್ಲಿ ಅದಕ್ಕಿಂತ ದೊಡ್ಡ ಸಂಗತಿಯೇ ಇಲ್ಲ. ಸಂಸಾರದಲ್ಲಿ ಒಂದು ಹುಳಿ ಹಿಂಡಿ ಬಿಟ್ರೆ ಮತ್ತೆ ಪ್ಯಾಚಪ್ ಮಾಡ್ಲಿಕ್ಕೆ ಬರುವುದಿಲ್ಲ. ಅದ ಇಡೀ ಮನೆಯನ್ನ ಒಂದು ಸಾಮರಸ್ಯದ ಪಂಚಾಂಗದ ಮೇಲೆ ಮನೆಯನ್ನ ಕಟ್ಟುವುದು, ಮನೆಯ ದೀಪವನ್ನು ಬೆಳಗುವುದು. ಅವಳು ಹೇಳ್ತಾಳೆ, ಕುಂತಿ ಒಂದು ಮಾತು ಹೇಳ್ತಾಳೆ ದ್ರೌಪದಿ ಹತ್ರ, ದೀಪ ದೀಪಿತಂತೆ ಕುಲತ್ರಯಂ ಭಾಸಿತಂತೆ ಕುಲತ್ರಯಂ ಕುಲದ್ವಯಂ. ಕಾಡಿಗೆ ಹೋಗುವಾಗ ದ್ರೌಪದಿ ಕೇಳ್ತಾಳೆ, ಅತ್ತೆ ನಾನು ಕಾಡಿಗೆ ಹೋಗ್ತಾ ಇದ್ದೇನೆ ನಮ್ಮ ಯಜಮಾನರ ಜೊತೆಗೆ, ನಿಮ್ಮ ಮಕ್ಕಳ ಜೊತೆಗೆ, ನನಗೆ ಏನಾದರೂ ಬುದ್ಧಿವಾದ ಹೇಳುವುದಿದ್ರೆ ಹೇಳಿ. ನತ್ವಾಂ ಸಂದೇಷ್ಟು ಮಿಚ್ಛಾಮಿ, ನಿನಗೆ ಏನು ಬುದ್ಧಿವಾದ ಇಲ್ಲಪ್ಪ, ಯಾಕೆಂದ್ರೆ ಭೂಷಿತಂತೆ ಕುಲದ್ವಯಂ, ನೀನು ಹುಟ್ಟಿದ ಮನೆಯನ್ನು ಬಂದು ಸೇರಿದ ಮನೆಯನ್ನು ಬೆಳಗಿಸಿದ ಮಹಾಜ್ಯೋತಿ ನೀನು. ಅತ್ತೆ ಸೊಸೆಗೆ ಕೊಟ್ಟ ಸರ್ಟಿಫಿಕೇಟ್ ಇದು, ನೀನು ಎರಡು ಮನೆಯನ್ನು ಬೆಳಗಿದ ಮಹಾ ಬೆಳಕು ನೀನು, ನಿನ್ನ ಕೈಯಲ್ಲಿ ನನ್ನ ಮಕ್ಕಳು ಸುರಕ್ಷಿತರು, ಹೋಗಿ ಬಾ, ನಿನಗೆ ಏನೂ ಸಂದೇಶ ಅಗತ್ಯ ಇಲ್ಲ. ಹೀಗೆ ಹುಟ್ಟಿದ ಮನೆಯವರು, ತವರು ಮನೆಯವರು ಹೆಮ್ಮೆ ಪಡಬೇಕು, ಗಂಡನ ಮನೆಯವರು ಹೆಣ್ಣೆ ಹೆಮ್ಮೆ ಪಡಬೇಕು ಆ ಹೆಣ್ಣಿಗೋಸ್ಕರ. ಅಂಥ ಮಹಿಳೆಯಾಗಿ ಬೆಳಿಬೇಕಂತ ಬಹಳ ಕಷ್ಟ ಇದು. ಗಂಡಸರಿಗೆ ಈ ಪ್ರಾಬ್ಲಮ್ ಇಲ್ಲ, ಹೆಂಗಸರಿಗೆ ಇದು ಸಮಸ್ಯೆ. ಗಂಡಸರಿಗೆ ದಬಾಯಿಸಿ ಬಿಟ್ರೆ ಆಗೋಯ್ತು, ಅದು ಯಾಕೆ ಹಾಗಾಗ್ಲಿಲ್ಲ. ಇವ್ರು ಹಾಗಲ್ಲ, ಎಲ್ಲವನ್ನು ಸಮರಸ ಮಾಡಿಕೊಂಡು ಹೋಗ್ತಕ್ಕಂಥ ಮಹಾ ಸಂಸಾರದ ಸಾಮರಸ್ಯದ ಬೀಜ ಸೂತ್ರ ಇರುವುದು ಹೆಣ್ಣಿನ ಕೈಯಲ್ಲಿ. ಆದ್ರಿಂದ ಯಾರು ಇದನ್ನ ಸಕ್ಸಸ್ಫುಲ್ ಆಗಿ ಮಾಡ್ತಾರೆ, ನೀವು ವೇದ ಓದುವುದು ಬೇಡ, ಏನು ಬೇಡ, ಅದಕ್ಕಿಂತ ದೊಡ್ಡ ಪುಣ್ಯ ನಿಮ್ಮದಾಗುತ್ತೆ. ಆ ಸಾಮರಸ್ಯ ಜೀವನದಲ್ಲಿ, ಫ್ಯಾಮಿಲಿ ಲೈಫಿನಲ್ಲಿ ಸಾಮರಸ್ಯವನ್ನು ಉಳಿಸಿಕೊಂಡು ಬಂದರೆ, ತಾಸಾಂ ಸುವರ್ಣ ರತ್ನಾದಿ ಭಾರ ಏವ ನಭೂಷಣಂ, ಅಂಥವರಿಗೆ ಬಂಗಾರ, ಮುತ್ತಿನ ಹಾರ, ನೆಕ್ಲೆಸ್ ಏನು ಬೇಡ, ಅದು ದೇಹಕ್ಕೊಂದು ಭಾರ. ಯಾಕೆಂದ್ರೆ ಅವರ ಬದುಕೇ ಅವರಿಗೆ ಅಲಂಕಾರ. ಏನು ಬ್ಯೂಟಿಫುಲ್ ಆಗಿ ಹೇಳ್ತಾರೆ, ಯಾವ ಆಭರಣವೂ ಬೇಡ, ಆಭರಣ ಆ ದೇಹಕ್ಕೊಂದು ಭಾರ, ಭಾರ ಏವ ನಭೂಷಣಂ, ಅದು ಅಲಂಕಾರ ಅಲ್ಲ.